ಇಬ್ಬರನ್ನ ಮಾತಾಡಿಸ್ತೀನಿ. ಬನ್ನೇರುಘಟ್ಟದಿಂದ ಒಂದು ಈ ಕ್ಷಣ ಒಂದು breaking news ಬರ್ತಾ ಇದೆ, ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಬನ್ನೇರುಘಟ್ಟ ಉದ್ಯಾನವನಕ್ಕೂ ಕೊರೋನಾ ಕರಿನೆರಳು. Lockdown ಇಂದ ಬನ್ನೇರುಘಟ್ಟ ಉದ್ಯಾನವನ ಬಂದಾಯ್ತು. Lockdown ಗೂ ಮುಂಚೆ ಪ್ರತಿದಿನ ಒಂದರಿಂದ ಎರಡು ಲಕ್ಷ, ನಾನು ಆಗ್ಲೇ ಮೆನ್ಷನ್ ಮಾಡ್ತಿದ್ದಲ್ಲ, ಹೌದು ಕರೆಕ್ಟು, ನಾನು ಕೇಳ್ಪಟ್ಟಿದ್ದೆ ಇದನ್ನ, ಹತ್ತತ್ರ ಎರಡು ಲಕ್ಷ ಮೂರು ಲಕ್ಷ ಎಲ್ಲ ಪ್ರತಿ ದಿನ ಕಲೆಕ್ಟ್ ಆಗ್ತಾ ಇತ್ತು ಬನ್ನೇರುಘಟ್ಟದಲ್ಲಿ. ದಿನಾ ಸಾವಿರಾರು ಗಟ್ಟಲೆ ಜನ ಬರ್ತಿದ್ರು ಅಂದ್ಮೇಲೆ ಕಲೆಕ್ಟ್ ಆಗದೆ ಇರುತ್ತ. ವೀಕೆಂಡ್ನಲ್ಲಿ ಆರರಿಂದ ಎಂಟು ಲಕ್ಷ, ಸ್ಪೆಷಲ್ ಡೇಸ್ಗಳು, ಹಬ್ಬಗಳು, ವೀಕೆಂಡ್ ಎಲ್ಲ ಬಂದ್ಬಿಟ್ರೆ ಬೇರೆ ಬೇರೆ ಊರಿಂದೆಲ್ಲ ಬಂದ್ಬಿಡೋರು. ಎಂಟರಿಂದ ಹತ್ತು ಲಕ್ಷ ಫಿಕ್ಸ್. ಆ ಥರದ ಅಂದರೆ ವಿಶೇಷ ದಿನಗಳಲ್ಲಿ ಎಂಟರಿಂದ ಹತ್ತು ಲಕ್ಷ ಕಲೆಕ್ಷನ್ ಆಗ್ತಾ ಇತ್ತು. ಬನ್ನೇರುಘಟ್ಟ ಪಾರ್ಕ್ನಲ್ಲಿ ಹತ್ತತ್ರ ಒಂದು ಕಾಲು ಸಾವಿರ ಪ್ರಾಣಿಗಳು ಪಕ್ಷಿಗಳು ಅಲ್ಲಿ ವಾಸ ಮಾಡ್ತಾ ಇದೆ. ಸದ್ಯಕ್ಕೆ ಪ್ರಾಣಿ ಪಕ್ಷಿಗಳಿಗೆ ನೀರು, ಆಹಾರದ ಸಮಸ್ಯೆ ಇಲ್ಲ. ಕೋವಿಡ್ ಕಮ್ಮಿ ಆದ ಬಳಿಕ ಮತ್ತೆ ಝೂ ಓಪನ್ ಆದರೆ ಹೆಚ್ಚು ಜನ ಬರೋ ನಿರೀಕ್ಷೆ ಅಂತೂ ಇದ್ದೇ ಇದೆ. ಇದು ಇವಾಗ ಸಿ ಇಷ್ಟು ಲಕ್ಷ ವಸೂಲಿ ಆಗ್ತಾ ಇತ್ತು, ಇವಾಗ ಝೀರೋ ಅದು. ಅಂದರೆ ಯಾರು ಹೋಗಂಗಿಲ್ಲ, ಹೋಗ್ತಿಲ್ಲ, ಬಂದಾಗಿದೆ. ಸೊ ಹಾಗಾಗಿ ಅದು ಕಂಪ್ಲೀಟಾಗಿ ಯಾವುದೇ ಆದಾಯ ಇಲ್ಲದೆ ಸರ್ಕಾರದಿಂದ ಈ ಸರಿ ಸಿಕ್ಕಿರೋದು ಒಂದಷ್ಟು ಕಡಿಮೆ ಅನುದಾನ. ಸೊ ಹಾಗಾಗಿ ಜನ ಕೂಡ ಒಂದಷ್ಟು ಪ್ರಾಣಿ ಪಕ್ಷಿಗಳನ್ನ ದತ್ತು ತಗೊಂಡು ಒಂದಷ್ಟು ಸಹಾಯ ಮಾಡ್ತಿದ್ದಾರೆ. ಝೂನಲ್ಲಿ ಸಂಕಷ್ಟದಲ್ಲಿರುವಂತಹ ಪ್ರಾಣಿಗಳಿಗೆ ನೀವು ಕೂಡ ನೆರವಾಗಬಹುದು. This is very important. ಅದ್ರ ಬಗ್ಗೆ ಮಾಹಿತಿ ಶೇರ್ ಮಾಡ್ತೀವಿ. ಬರ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಮೊಬೈಲ್ ತೊಗೊಂಡು ಟಕ್ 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 ಅಂತ ಫೋಟೋ ಹೊಡ್ಕೊಂಬಿಡಿ, ಆಮೇಲೆ ಅದನ್ನೇ ನೀವು ಆ್ಯಡ್ ಮಾಡಿ ನೀವು ಕೂಡ ಸಹಾಯ ಮಾಡ್ಬೋದು. ಕನಿಷ್ಠ ಒಂದು ದಿನದ ಆಹಾರದ ಖರ್ಚು ಕೊಡಬಹುದು ನೀವು. ಒಂದು ಪ್ರಾಣಿಗೆ ಬೇಕಾದಂತಹ ಒಂದು ದಿನದ ಖರ್ಚು ನೀವು ಕೂಡ ಕೊಡಬಹುದು. ಆ ಮೂಲಕ ಪ್ರಾಣಿಗಳಿಗೂ ಕೂಡ ನಮ್ಮಿಂದ ಒಂದು ಸಣ್ಣ ಸಹಾಯ ಆಗಲಿ. ಸೊ ಹಾಗಾಗಿ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಆ ಅಭಿಯಾನ ಶುರು ಮಾಡಿ ಜನರ ಗಮನಕ್ಕೆ ನಾವು ಕೊಡ್ತಾ ಇದ್ದೀವಿ. ಅದ್ರ ಮಾಹಿತಿಯನ್ನು ಕೂಡ ಶೇರ್ ಮಾಡ್ತಾ ಇದ್ದೀವಿ. ಪ್ರತಿದಿನ ಪ್ರತಿ ಪ್ರಾಣಿಯ ಪ್ರತಿ ದಿನದ ಖರ್ಚು ಎಷ್ಟಾಗುತ್ತೆ, ಟೋಟಲ್ ಫೀಡಿಂಗಲ್ಲಿ ಎಷ್ಟು ಕಾಸ್ಟ್ ಬರುತ್ತೆ, ಮೂರು ಸಾವಿರ, ಸ ಒಂದೂವರೆ ಸಾವಿರ, ಐನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ, ಝೀಬ್ರಾಗೆ ಏಳ್ನೂರ ಐವತ್ತು ರೂಪಾಯಿ ಡೈಲಿ ಫೀಡಿಂಗು, ನೀವು ಅಷ್ಟು ಕೊಟ್ಟರೆ ಸಾಕು. ವುಲ್ಫ್ ವೈಲ್ಡ್ ಡಾಗ್ ನಾನ್ನೂರು ರೂಪಾಯಿ, ಆರುನೂರು ರೂಪಾಯಿ ಇದೆ, ಆರುನೂರು ರೂಪಾಯಿ ಇದೆ ಒಂದು ಒಂದು ಒಂದೊಂದು ಕರಡಿಗೆ. ಸೊ ಹಾಗಾಗಿ ಜಿರಾಫೆಗೆ ಸಾವಿರ ರೂಪಾಯಿ ಇದೆ. ಲಯನ್ ಒಂದು ಸ್ವಲ್ಪ ಕಾಸ್ಟ್ಲಿ ಸಾಕಬೇಕು, ಒಂದೂವರೆ ಸಾವಿರ ಇದೆ. ಎಲಿಫೆಂಟ್ ಆನೆ ಅಫ್ಕೋರ್ಸ್ ಬೇಕೇ ಬೇಕು, ಅದು ಮೂರು ಸಾವಿರ ರೂಪಾಯಿ ಇದೆ ಪರ್ ಡೇ ಆನೆಗಳಿಗೆ. ರಾಯಲ್ ಬೆಂಗಾಲ್ ಟೈಗರ್ ಇದು ಒಂದೂವರೆ ಸಾವಿರ, ಸಿಂಹ ಇದು ಒಂದೂವರೆ ಸಾವಿರ, ಲಿಯೋಪಾರ್ಡ್ ಹಾಂ ಚಿರತೆ ಐನೂರು ರೂಪಾಯಿ, ಪರವಾಗಿಲ್ಲ ಚಿರತೆ ಕಡಿಮೆ. ಇನ್ನು ಜಿರಾಫೆ ಜಿರಾಫೆ ಕಾಸ್ಟ್ಲಿ ರೀ ಒಂದು ಸಾವಿರ ರೂಪಾಯಿ, ಝೀಬ್ರಾ ಏಳ್ನೂರೈವತ್ತು ರೂಪಾಯಿ ಆ್ಯಾವ್ರೇಜು, ಹೈನಾ ಐನೂರು ರೂಪಾಯಿ. ಇನ್ನು ವೈಲ್ಡ್ ಡಾಗು ಹಿಪ್ಪೋಪೊಟಮಸ್ ಇದು ಕಾಸ್ಟ್ಲಿ ಒಂದು ಕಾಲು ಸಾವಿರ ಇದು. ಇದೆಲ್ಲ ಒಂದೊಂದಷ್ಟು ರೇಟ್ಗಳು ಫಿಕ್ಸ್ ಮಾಡಿದ್ದಾರೆ. ಪ್ರತಿ ದಿನ ಫೀಡ್ ಮಾಡ್ಬೋದು. ನೀವು ನೋಡ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ ನಿಮ್ಮ ಗಮನಕ್ಕೆ. ಆಮೇಲೆ ಬರ್ತೀನಿ ನಾನು ಏನೇನು ತೋರಿಸ್ಬೋದು ಅಂತ, ಏನೇನು ನೀವು ಹೆಂಗೆ ಪೇ ಮಾಡ್ಬೋದು ಅಂತ. ಇದು ಈ ಕ್ಷಣದ ಮಾಹಿತಿ.
News eighteen Kannada repeat ಆಗ್ತಾ ಇರುತ್ತೆ. ನೀವು ಫೋಟೋ ತಗೊಂಡು ಅದನ್ನ ನನ್ನ ಸಹೋದ್ಯೋಗಿ ರಿಪೀಟ್ ಮಾಡ್ತಾರೆ ಅದನ್ನ, ಆ ಚಾರ್ಟ್ನ ಫೋಟೋ ತಗೊಂಡು ಆಮೇಲೆ ಪೇ ಹೇಗೆ ಮಾಡ್ಬೋದು, ಸಂಕಷ್ಟ ಆ ಸಂಕಷ್ಟದಲ್ಲಿರುವಂಥ ಪ್ರಾಣಿಗಳಿಗೆ ಹೇಗೆ ಸಹಾಯ ಮಾಡ್ಬೋದು ಅಂತ ಹೇಳ್ತೀನಿ. ನನ್ನ ಸಹೋದ್ಯೋಗಿ ಮಂಜುನಾಥ್ ಬನ್ನೇರುಘಟ್ಟ ಮೃಗಾಲಯದಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. Very good morning Manjunath. ಸಾಮಾನ್ಯವಾಗಿ ನಾವು ಲಾಕ್ಡೌನು, ನಮಗೆ ಕಷ್ಟ, ಏನಪ್ಪ ಮಾಡೋದು ಅಂತೆಲ್ಲ ಇರ್ತೀವಿ, ನಿಜ, ಇಲ್ಲ ಅಂತಲ್ಲ. ಬಟ್ ಮಗದೊಂದು ಆಯಾಮದಲ್ಲಿ ಪ್ರಾಣಿ ಪಕ್ಷಿಗಳು ಎಷ್ಟು ಒದ್ದಾಡ್ತಿದ್ದಾರೆ ಅನ್ನೋದನ್ನ ನಾವಿವತ್ತು ತೋರಿಸ್ತಾ ಇದ್ದೀವಿ, ಜನರ ಗಮನಕ್ಕೂ ಬರ್ತಾ ಇದೆ. Because D boss ಒಂದು ಅಭಿಯಾನಕ್ಕೆ ಕರೆ ಕೊಟ್ಟರು, ಜನ ಕೂಡ ಸಾಥ್ ಕೊಡ್ತಿದ್ದಾರೆ. ಈಗ ನಾವು ರಾಜ್ಯದ ಬೇರೆ ಬೇರೆ ಝೂಗಳಿಂದ ಅದರ ಸ್ಥಿತಿಗತಿಗಳನ್ನ ಅಪ್ಡೇಟ್ ಮಾಡ್ತಾ ಇದ್ದೀವಿ. ಮಂಜು ಹೇಳಿ, bannerghatta zoo ಸ್ಥಿತಿಗತಿ ಹೇಗಿದೆ?
ಎಸ್, ಖಂಡಿತ ಹರೀಶ್, ಇವತ್ತು ನಾವು ನ್ಯೂಸ್ ಏಟೀನ್ ಕನ್ನಡದಲ್ಲಿ ಒಂದು ಅಭಿಯಾನವನ್ನು ಕೂಡ ಶುರು ಮಾಡಿರುವಂತಹದ್ದು. ಅಂದ್ರೆ ಏನಂದ್ರೆ ಪ್ರಾಣಿ ಪಕ್ಷಿಗಳು ಇವತ್ತು ಝೂನಲ್ಲಿ ಆಹಾರ ಇಲ್ಲದೆ ಪರದಾಡುವಂತಹ ಸ್ಥಿತಿ ಕೂಡ ಅಷ್ಟೇ ಎದುರಾಗಿದೆ. ಇಷ್ಟ ದಿನ ಕೋವಿಡ್ ನಿಂದ ಜನರು ಮಾತ್ರ ಸಂಕಷ್ಟಕ್ಕೊಳಗಾಗಿದ್ರು ಅನ್ಕೊಂಡಿದ್ವಿ, ಖಂಡಿತ ಇಲ್ಲ, ಜನರ ಜೊತೆಗೆ ಪ್ರಾಣಿ ಪಕ್ಷಿಗಳು ಕೂಡ ಅಷ್ಟೇ ಉದ್ಯಾನವನದಲ್ಲಿ ಸಂಕಷ್ಟಕ್ಕೀಡಾಗಿದೆ. ಈಗ ನಾನು ಎಕ್ಸಾಕ್ಟ್ ಆಗಿ bannerghatta national park ನಲ್ಲಿ ಇದ್ದೀನಿ. ಒಂದು national park ನಲ್ಲಿ ನೀವು ಗಮನಿಸ್ತಾ ಇರಬಹುದು, ಏನೆಲ್ಲಾ ವೆಹಿಕಲ್ ಗಳು ಕಾಣ್ತಿದೆ ಎಲ್ಲವೂ ಕೂಡ ಅಷ್ಟೇ ಸಫಾರಿ ಹೋಗುವಂತಹ ವೆಹಿಕಲ್ ಗಳಿದು. ಯಾವುದೇ ವಿಸಿಟರ್ಸ್ ಬಂದ್ರು ಕೂಡ ಅಷ್ಟೇ ಸಫಾರಿಗೆ ಹೋಗ್ಬೇಕಂದ್ರೆ ಇದೇ ಒಂದು ವೆಹಿಕಲ್ ಗಳ ಮುಖಾಂತರವಾಗಿ ಸಫಾರಿಯನ್ನು ಕರ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಕೋವಿಡ್ ನಿಂದಾಗಿ ಯಾವೊಬ್ಬ ವಿಸಿಟರ್ಗೂ ಕೂಡ ಅಷ್ಟೇ ಸದ್ಯಕ್ಕೆ ಅವಕಾಶವಿಲ್ಲ. ಎಲ್ಲಾ ವೆಹಿಕಲ್ಗಳು ಕೂಡ ಸುಮ್ಮನೆ ನಿಂತಿದ್ದಾವೆ. ಜೊತೆಗೆ ಇಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗೆ ಒಂದು ತಿಂಗಳಿಗೆ ಸುಮಾರು ಒಂದು ಕೋಟಿಯಷ್ಟು ಹಣವನ್ನ ಸಂಬಳದ ರೂಪದಲ್ಲಿ ಕೊಡಬೇಕಾಗಿದೆ. ಅದೆಲ್ಲವೂ ಕೂಡ ಅಷ್ಟೇ ಈಗ ಯಾವುದೇ ಇನ್ಕಮ್ ಇರೋದ್ರಿಂದ ಇಲ್ಲದೆ ಇರೋದ್ರಿಂದ ಇಷ್ಟ ದಿನ ಒಂದಷ್ಟು ಹಣವನ್ನ ಹಿಂದಾಕೊಂಡು ಬಂದಿದ್ರು. ಆ ಹಿಂದೆ ಹಾಕೊಂಡ್ ಬಂದಿದ್ದ ಹಣದಲ್ಲಿ ಇಷ್ಟ ದಿನ ಫೀಡಿಂಗ್ ಅನ್ನ ಮಾಡ್ತಾ ಇದ್ರು. ಆದ್ರೆ ಸದ್ಯದ ಒಂದು ಮಟ್ಟಿಗೆ ಸದ್ಯದ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಕುರಿತಾಗಿ ನಮ್ಗೆ ಇಲ್ಲೊಂದು ಅಧಿಕಾರಿಗಳು ಕೂಡ ಅಷ್ಟೇ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಇದ್ರು. ಇಲ್ಲಿನ ಬನ್ನೇರುಘಟ್ಟ ಉದ್ಯಾನವನದ ಸಹಾಯಕ ನಿರ್ದೇಶಕರಾದಂತಹ ಉಮಾಶಂಕರ್ ಅವರು ಇಲ್ಲಿದ್ದಾರೆ. ಅವರು ಕೂಡ ಅಷ್ಟು ಇಷ್ಟೊತ್ತು ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ರು. ಸದ್ಯದ ಸ್ಥಿತಿ ಯಾವ ರೀತಿ ಇದೆ, ನಮ್ಗೆ ಯಾಕೆ ನಾವು ಜನರನ್ನ ಬೇಡ್ಕೊಳ್ತಾ ಇದೀವಿ, ಜನರಿಗೆ ಮನವಿ ಮಾಡ್ಕೊಂತಾ ಇದೀವಿ, ಒಂದು ಪ್ರಾಣಿ ಪಕ್ಷಿಗಳನ್ನ ನೀವು ಅಡಾಪ್ಟ್ ಮಾಡ್ಕೊಳ್ಳಿ ಅನ್ನೋದ್ರ ಕುರಿತಾಗಿ ಮಾತನಾಡಲು ಉಮಾಶಂಕರ್ ಅವರೇ ಖುದ್ದಾಗಿ ನಮ್ ಜೊತೆ ಇದ್ದಾರೆ. ಸರ್, ಮೊದಲನೇದಾಗಿ ಸದ್ಯದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಸ್ಥಿತಿ ಯಾವ ರೀತಿ ಇದೆ ಸರ್?
ಸ್ಥಿತಿ ಸ್ಥಿತಿ ಹೇಳಿದ್ರೆ ಹೇಳಿದ್ರೆ ಆರ್ಥಿಕ ಆರ್ಥಿಕ ಆರೋಗ್ಯ ಸ್ಥಿತಿ ಹೇಳ್ಕೋಬೇಕು ಅಂದ್ರೆ ನಮ್ಮಲ್ಲಿ ಯಾವುದೇ ರೀತಿಯಾದ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಯಾವುದೇ ಕೋವಿಡ್ ಇದಿಲ್ಲ. ಜೊತೆಗೆ ಯಾಕೆಂದ್ರೆ ನಮ್ಮಲ್ಲಿ ಎಲ್ಲರಿಗೂ ಲಸಿಕೆ ಹಾಕೊಂಡ್ ಬಂದಿರೋದ್ರಿಂದ ನಮ್ಮ ಕೀಪರ್ಸ್ಗಳಿಗೆಲ್ಲ ಲಸಿಕೆ ಹಾಕಿದೀವಿ. ಎಲ್ಲರಿಗೂ ಫಸ್ಟ್ ಡೋಸ್ ಲಸಿಕೆ ಹಾಕಿ ಮುನ್ನೆಚ್ಚರಿಕೆ ಕ್ರಮಗಳು ಯಾವ ಗ್ಲೌಸೇ ಇರ್ಬೋದು, ಸ್ಯಾನಿಟೈಸರ್ ಇರ್ಬೋದು, ಎಲ್ಲ ಪ್ರಿಕಾಷನ್ಸ್ ಎಲ್ಲ ತಗೊಂಡು, ಜೊತೆಗೆ ಯಾರು ಕೋವಿಡ್ ಬರ್ತಿದೆ ಅಂದ್ರೆ ಇಮಿಡಿಯೇಟ್ ಅವ್ರನ್ನ ಕಳ್ಸೋದು, ಅವ್ರ ಫ್ಯಾಮಿಲಿ ಇದ್ರು ಬರ್ದಂಗೆ ಮಾಡ್ಕೊಳ್ಳೋದು, ಅದೆಲ್ಲ ಮುನ್ನೆಚ್ಚರಿಕೆ ಮಾಡ್ಕೊಂಡಿದ್ದೀವಿ. ಈಗ ಆಹಾರ ವಿಷಯದ ಈಗ ಆಹಾರ ವಿಷಯದಲ್ಲಿ ನಮ್ಮಲ್ಲಿ ಈ ಸದ್ಯ ಪರಿಸ್ಥಿತಿ ಒಂದು ನಾಲ್ಕೈದು ತಿಂಗಳು ಆಗೋಷ್ಟು ನಮ್ಮಲ್ಲಿ ಅಮೋ ಮೊತ್ತ ಇದೆ. ಯಾಕಂದ್ರೆ ಆ ಹಿಂದೆ ಸೇವ್ ಮಾಡಿದಂತ ಹಿಂದೆ ಇವರು ಮೇಲಧಿಕಾರಿಗಳು ಸೇವ್ ಮಾಡಿದಂತ ಮೊತ್ತದಲ್ಲಿ ಸ್ವಲ್ಪ ಇದಾಗಿದೆ. ಈಗಿನ ಆರ್ಥಿಕ ಪರಿಸ್ಥಿತಿ ನಮಗೆಲ್ಲ ಅಂದ್ರೆ ವೆಟನರಿ ಕೇರು ಮತ್ತೆ ಫೀಡಿಂಗು ಮತ್ತೆ salary more than seven one point seven five reach ಆಗುತ್ತೆ. ನಾವು ಯಾವುದೇ ಡೆವಲಪ್ಮೆಂಟ್ ವರ್ಕ್ ಯಾವ್ದು ತಗೋತಿಲ್ಲ ಸರ್, ನಮ್ಮ ತಗೋತಿಲ್ಲ.
ಈಗ ಫೀಡಿಂಗ್ ಕಾಸ್ಟ್ ಏನಾಗ್ತದೆ, ಈಗ ನಾವು ಅದಕ್ಕೆ ಒಂದು ಮೊದಲೇ ನಾವು ಲಾಂಚ್ ಮಾಡಿದ್ವು ಡೇ ಫೀಡ್ ಮಾಡೋಣ ಅಂತ. ಡೇ ಫೀಡ್ ಮಾಡಿದಾಗ ನಮ್ಮಲ್ಲಿ ದರ್ಶನ್ ಸರ್ ಬರೋಕ್ಕಿಂತ ಮುಂಚೆ ಒಂದು ಇಪ್ಪತ್ತ ಇಪ್ಪತ್ತಾರು ಲಕ್ಷ ಅಷ್ಟು ಅಮೌಂಟು ಬನ್ನೇರುಘಟ್ಟ ಜೈವಿಕ ಉದ್ಯಾನಕ್ಕೆ ಬಂತು. ಈಗ ದರ್ಶನ್ ಸರ್ ಒಂದು ಲಾಂಚ್ ಮಾಡಿದ ಮೇಲೆ ನಮ್ಮಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂತು. ಟೋಟಲ್ ನಮ್ಮ ಜೆಡ್ ಎ ಕೆಗೆ ಟೋಟಲ್ ಎಪ್ಪತ್ತು ಲಕ್ಷದ ಮೊತ್ತವರೆಗೂ ಬಂದಿದೆ. ನಮ್ಮ ಬನ್ನೇರುಘಟ್ಟಗೆ ಇಪ್ಪತ್ತು ಲಕ್ಷದ ಎಂಬತ್ಮೂರು ಸಾವಿರ ನಿನ್ನೆಗೆ ನಿನ್ನೆಗೆ ಬಂದಿದೆ. ಇದಕ್ಕೆ ಮೈಸೂರು ಝೂಗೆ ಅತಿ ಹೆಚ್ಚು ತರ್ಟಿ ಏಟ್ ಲ್ಯಾಕ್ಸ್ ಏನೋ ಬಂದಿದೆ. ಟೋಟ್ಲಿ ಎಪ್ಪತ್ತು ಲಕ್ಷದವರೆಗೆ ಬಂದಿದೆ. ಅದಕ್ಕಾಗಿ ಈಗ ಆರ್ಥಿಕ ಪರಿಸ್ಥಿತಿಗೆ ನಮ್ಮ ಮೇಲಧಿಕಾರಿಗಳೆಲ್ಲ ಮೊರೆ ಹೋಗಿದ್ದಾರೆ, ಏನು ಮುಂದಕ್ಕೆ ಏನು ಮಾಡಬೇಕು, ಏನು ಯಾರು
ಅಂದ್ರೆ ಸರ್, ಒಂದು ಸಾಮಾನ್ಯ ಡೌಟ್ ಏನಂದ್ರೆ ಯಾವ ರೀತಿ ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತ ಯಾರಿಗೂ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಒಂದ್ ವೇಳೆ ಪ್ರಾಣಿ ಪ್ರಿಯರಾಗಿರ್ಬೋದು, ಪಕ್ಷಿ ಪ್ರಿಯರಾಗಿರ್ತಾರೆ, ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತ ಇಷ್ಟ ಇರುತ್ತೆ, ಬಟ್ ಹೆಂಗ್ ಅಡಾಪ್ಟ್ ಮಾಡ್ಕೊಳ್ಬೇಕಪ್ಪ ಅನ್ನೋ ಗೊಂದಲ ಇದೆ.
ಇಲ್ಲ ಇಲ್ಲ ಗೊಂದಲಮಯ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಯಾಕೆ ನಮ್ಮಲ್ಲಿ ಝೂ ಅಥಾರಿಟಿ ಆಫ್ ಕರ್ನಾಟಕ ಅಂತ ವೆಬ್ಸೈಟ್ ಇದೆ. ವೆಬ್ಸೈಟ್ ಅವ್ರಿಗೆ ಅಲ್ಲಿ ಅಲ್ಲಿ ಹೋಗ್ತಿದ್ದಂಗೆ ಎಲ್ಲ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಯಾವ ಸ್ಪೀಸೀಸ್ಗೆ ಎಷ್ಟು ಅವ್ರ ಅವ್ರ ಕೈಲಿ ಆರ್ಥಿಕ ಪರಿಸ್ಥಿತಿ ಎಷ್ಟೆಷ್ಟಿದೆ ಆ ಪ್ರಮಾಣ ನೋಡ್ಕೊಂಡು ಇವನ್ ಒನ್ ತೌಸಂಡ್ ಸಹ ಮಾಡ್ಬೋದು. ಆ ಥರ ಆಪ್ಷನ್ಸ್ ಇದೆ. ಅದರಲ್ಲಿ ಆ್ಯಪ್ ಅಲ್ಲಿ ಹೋದ್ರೆ ಅಲ್ಲೇ ಡೌನ್ಲೋಡ್ ಮಾಡ್ಕೊ ಅವ್ರಿಗೆ ಯಾವ್ದು ಇಷ್ಟ ಆದ ಝೂಗಳು ಇರ್ತಾವಲ್ಲ, ಇಲ್ಲ bannerghatta ಝೂಗೆ ಕೊಡ್ಬೋದು. ನಮ್ಮ ಒಂಬತ್ತು ಝೂಗಳಲ್ಲಿ ಯಾವ ನೋಡ್ಕೊಂಡು ಬೇಕು. ನಮ್ಮಲ್ಲಿ ಅತಿ ಹೆಚ್ಚು ಸ್ಪೀಸೀಸ್ ಇರೋದು ಎರಡ್ ಸಾವಿರದ ಮುನ್ನೂರ ಮೂವತ್ತೆಂಟು ನಮ್ಮಲ್ಲಿ ಪ್ರಾಣಿ ಪ್ರಾಣಿ ಪಕ್ಷಿಗಳಿದೆ. ಒನ್ not two species ಇದೆ. ಅತಿ ಹೆಚ್ಚು ಹುಲಿ, ಸಿಂಹಗಳು, ಆನೆಗಳು ಹೊಂದಿರುವಂತಹ bannerghatta ಝೂಗೆ ಅದಕ್ಕೆ ಅವ್ರಿಗೆ ಆರ್ಥಿಕ ಯಾರ್ಯಾರಿಗೆ ಅವ್ರಿಗೆ ಎಷ್ಟು ಪ್ರಮಾಣ ಅವ್ರ ಕೈಲಿ ಎಷ್ಟು ಶಕ್ತಿ ಆಗುತ್ತೋ, ಇದು ಡೇದು ಇದೆ, ದಿನದೂ ಇದೆ, ವರ್ಷದೂ ಇದೆ. ಅದು ಆರ್ಥಿಕ ಅವ್ರು ನೋಡ್ಕೊಂಡು ಅವ್ರಿಗೆ ಯಾವ್ದು ಅನುಕೂಲ ಅದು ಮಾಡ್ಕೊಂಡು ಮಾಡ್ಬೋದು.
ಸರ್, ಇನ್ನೊಂದು ಈ ಫೀಡಿಂಗ್ ವಿಚಾರ ಅಂತ ಬಂದ್ರೆ ಎಲ್ಲಿಂದ ತರಿಸ್ತಿದ್ದೀರಾ? ಯಾಕಂದ್ರೆ ಹೊರಗಡೆ ಸಿಗ್ತಿದ್ಯಾ, ಅವೈಲೇಬಲ್ ಇದೆಯಾ? ಯಾಕಂದ್ರೆ ಹಸಿ ಹುಲ್ಲು ಅವಶ್ಯಕತೆ ಇರುತ್ತೆ, ಮಾಂಸ ಅವಶ್ಯಕತೆ ಇರುತ್ತೆ, ಎಲ್ಲಿಂದ ತರ್ತಿದ್ದೀರಾ? ಅದಕ್ಕೆಲ್ಲವೂ ಕೂಡ ಅಷ್ಟೇ ಎಲ್ಲಾ ರೀತಿಯಂತ ವ್ಯವಸ್ಥೆ ಇದೆಯಾ ಹೇಗೆ?
ಎಲ್ಲ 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 ವ್ಯವಸ್ಥೆ ಯಾವುದೇ ನಮ್ದು ಯಾವ ತೊಂದರೆ ಆಗಿಲ್ಲ. ಎಲ್ಲ ಟೆಂಡ್ರಿಂಗ್ ಆಗಿದೆ. ಹಸಿರು ಹುಲ್ಲು ಹಸಿರು ಹುಲ್ಲು ಹುಲ್ಲು ಅಷ್ಟೇ ಆ ಟೆಂಡ್ರಿಂಗ್ ಆಗಿದೆ. ಜನ ಮಾಂಸ ಸಿಕ್ತಿಲ್ಲ ಕೊರತೆ ಆಗಿದೆ. ಚಿಕನ್ಗೆ ಚಿಕನ್ಗೆ ಇದು ಮಾಡಿ ಅವರು ಟೆಂಡರ್ ಆಗಿದೆ. ಬೇರೆ ಇದು ಆಪ್ಕಾಮ್ ಇಂದ ತರಕಾರಿಗಳು ಆಪ್ಕಾಮ್ ಇಂದ ಬರ್ತದೆ. ಬೇರೆ ಇದು ಫೀಡ್ಗಳೆಲ್ಲ ಅದು ಟೆಂಡರ್ ಆಗಿದೆ. ಎಲ್ಲದಕ್ಕೆ ಅಥವಾ ಫೀಡಿಂಗ್ ಸಪ್ಲೈಗೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ.
ನೀವು ಒಂದ್ ಮಾತು ಹೇಳಿದ್ರಿ, ಎರಡ್ ಸಾವಿರದ ಮುನ್ನೂರಕ್ಕೂ ಅಧಿಕ ಪ್ರಾಣಿ ಪಕ್ಷಿಗಳು ಸದ್ಯದ ಮಟ್ಟಿಗೆ ಇದೆ ಅಂತ. ಎಷ್ಟು ಖರ್ಚಾಗ್ತಿದೆ ಸರ್ ಎರಡ್ ಸಾವಿರದ ಮುನ್ನೂರಕ್ಕೂ ಅಧಿಕ ಪ್ರಾಣಿ ಪಕ್ಷಿಗಳಿಗೆ ಒಂದು ದಿನಕ್ಕೆ ಎಷ್ಟು ಖರ್ಚಾಗ್ತಿದೆ ಈಗ ಸದ್ಯಕ್ಕೆ ಆಹಾರ ಒಂದು ಪೂರೈಕೆಗೆ ಅಂತ?
ಅದು ಅಂದಾಜು ನಮಗೆ ನಮ್ಮ ಟೆಂಡರ್ ಬಿಲ್ ನೋಡಿದಾಗ ಅರವತ್ತರಿಂದ ಅರವತ್ತೈದು ಲಕ್ಷ ತಿಂಗಳು ಬರ್ತಾ ಇದೆ. ರಫ್ಲಿ ಎರಡೂವರೆ ಲಕ್ಷ ದಿನಕ್ಕೆ ಖರ್ಚಾಗ್ತಿದೆ. ಎರಡು ಎರಡೂವರೆಯಿಂದ ಮೂರು ಮೂರು ಲಕ್ಷಗಳು ದಿನಕ್ಕೆ ಖರ್ಚಾಗ್ತಿದೆ ಆಹಾರಕ್ಕೆ.
ಓಕೆ, ಇನ್ನ ಇನ್ನೊಬ್ರು ಇದ್ದಾರೆ, ಅವರು ಕೂಡ ಅಷ್ಟೇ ಯಾರಾದ್ರೂ ಅಡಾಪ್ಟ್ ಮಾಡ್ಕೊಳ್ಬೇಕು ಅಂದ್ರೆ ಯಾವ ರೀತಿ ಅಡಾಪ್ಟ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಕುರಿತಾಗಿ ಒಬ್ಬರನ್ನ ನೇಮಕ ಕೂಡ ಮಾಡಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ. ಮೇಡಮ್, ನೀವು ಒಂದ್ ವೇಳೆ ಏನಾದ್ರೂ ಅಡಾಪ್ಟ್ ಮಾಡ್ಕೊಳ್ಬೇಕು ಪ್ರಾಣಿನೋ ಪಕ್ಷಿನೋ ಅಂದ್ರೆ ಯಾವ ರೀತಿ ಜನ ನಿಮ್ಮನ್ನ ಮೊದಲನೇದಾಗಿ ಕಾಂಟ್ಯಾಕ್ಟ್ ಮಾಡ್ಬೇಕು?
ಓಕೆ
ಸರ್, ನಮ್ದು ವೆಬ್ಸೈಟ್ ಇದೆ, ಅಫಿಷಿಯಲ್ ವೆಬ್ಸೈಟ್ ಇದೆ bannerghatta ಝೂದು. So Bannerghatta biological park dot O R G ಅಂತ. ಸೊ ಅಲ್ಲಿ ಹೋದ್ರೆ ನಾವು ಸ್ಪೆಸಿಫಿಕ್ ಆಗಿ ಅಡಾಪ್ಷನ್ಗೋಸ್ಕರ ಒಂದು ಪೇಜ್ ಹಾಕಿದೀವಿ. ಸೊ ಯಾವ ಯಾವ ಅನಿಮಲ್ಸ್ ಅಡಾಪ್ಷನ್ಗೆ ಅವೈಲೇಬಲ್ ಇದೆ, ಒನ್ ಇಯರ್ಗೆ ಫೀಸ್ ಎಷ್ಟಾಗುತ್ತೆ, ಮತ್ತೆ ನಿಮ್ಮ ಅಡಾಪ್ಷನ್ಗೆ ನೀವು ಹೆಂಗೆ ನಮ್ದು ಬೇರೆ ಡೀಟೇಲ್ಸ್ ಎಲ್ಲ ಪಡ್ಬೋದು ಅಂತೆಲ್ಲ ಕ್ಲಿಯರ್ ಆಗಿ ಡೀಟೇಲ್ಸ್ ಮೆನ್ಷನ್ ಮಾಡಿದೀವಿ. ಅದು ಬಿಟ್ಟು ಜನ ಬೇಕಂದ್ರೆ ಆ್ಯಪಲ್ಲೂ ಡೌನ್ಲೋಡ್ ಮಾಡ್ಬೋದು. ಸೊ ಆ್ಯಪ್ ಹೆಸರು ಝೂ ಅಥವಾ ಝೂಸ್ ಆಫ್ ಕರ್ನಾಟಕ ಅಂತ. ಅದು ನಿಮ್ಮ ಮೊಬೈಲ್ ಫೋನಲ್ಲಿ ಪ್ಲೇ ಸ್ಟೋರ್ ಅಂತಿರುತ್ತೆ, ನೀವು ಅದಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಬೋದು ಸರ್.
ಇದುವರೆಗೂ ಎಷ್ಟು ಜನ ನಿಮ್ಗೆ ಮೇಲ್ ಮಾಡಿದ್ದಾರೆ, ನಿಮ್ಮನ್ನ ಅಪ್ರೋಚ್ ಮಾಡ್ತಿದ್ದಾರೆ, ಎಷ್ಟು ಜನ ದೇಣಿಗೆ ರೂಪದಲ್ಲಿ ಹಣವನ್ನ ಕೊಟ್ಟಿದ್ದಾರೆ ಈಗ?
ಸೊ ನಮಗೆ ಡೈಲಿ ಅಂದರೆ ಆಲ್ಮೋಸ್ಟ್ ಒಂದು seventy five to hundred emails ಬರ್ತಾ ಇರುತ್ತೆ ಓನ್ಲಿ ಆನ್ ಎನ್ಕ್ವೈರೀಸು. ಸೊ ನಾವು ಎಷ್ಟು ಫಾಸ್ಟಾಗಿ ಆಗುತ್ತೋ ಎಲ್ಲರಿಗೂ ರಿಪ್ಲೈ ಮಾಡ್ತಾ ಇದ್ದೀವಿ. ಸೊ ಅದು ಬಿಟ್ಟು ಆನ್ ಡೈಲಿ ಬೇಸಿಸ್ ನಮ್ಗೊಂದು ಆವ್ರೇಜ್ ಆಗಿ thirty to forty people adopt ಮಾಡ್ತಾ ಇದ್ದಾರೆ ಡೈಲಿ ಸರ್.
ಓಕೆ ಹರೀಶ್, ಇದು ಹೇಳುವಂತಹದ್ದು ಅಂದ್ರೆ ಪ್ರತಿದಿನವೂ ಕೂಡ ಅಷ್ಟೇ ನೂರೈವತ್ತರಿಂದ ಇನ್ನೂರು ಜನ ಮೇಲ್ ಮುಖಾಂತರ ಒಂದಷ್ಟು ಎನ್ಕ್ವೈರಿಯನ್ನ ಮಾಡ್ತಿದ್ದಾರೆ. ಅದರಲ್ಲೂ ಸುಮಾರು ಮೂವತ್ತರಿಂದ ನಲವತ್ತು ಜನ ಪ್ರತಿನಿತ್ಯವೂ ಕೂಡ ಅಷ್ಟು ಒಂದಷ್ಟು ಪ್ರಾಣಿ ಪಕ್ಷಿನ ಅಡಾಪ್ಟ್ ಮಾಡ್ಕೊಂತಿದ್ರೆ. ಇದೇ ರೀತಿ ಏನಾದ್ರೂ ಇನ್ನೊಂದಷ್ಟು ದಿನ ಅಡಾಪ್ಟ್ ಮಾಡ್ಕೊಂಡು ಹೋದ್ರೆ ಬಹುತೇಕ ಯಾವುದೇ ಪ್ರಾಣಿ ಪಕ್ಷಿ ಕೂಡ ಅಷ್ಟೇ ಆಹಾರದ ಸಮಸ್ಯೆ ಉದ್ಭವ ಆಗದ ರೀತಿಯಲ್ಲಿ ಇರುತ್ತೆ ಅನ್ನುವಂತ ಒಂದು ಮನವಿಯನ್ನ ಮಾಡ್ತಿದ್ರೆ. ಜೊತೆಗೆ News eighteen Kannada ಮುಖಾಂತರವಾಗಿ ಒಂದು ಮನವಿ ಮಾಡ್ತಿದ್ದಾರೆ, ದಯವಿಟ್ಟು ಯಾರೇ ಪ್ರಾಣಿ ಪಕ್ಷಿ ಪ್ರಿಯರಿದ್ರು ಕೂಡ ಅಷ್ಟೇ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಯಾಕಂದ್ರೆ ನಾವು ಲಕ್ಷ ಕೊಡಿ ಐವತ್ ಸಾವಿರ ಕೊಡಿ ಅಂತ ಹೇಳ್ತಿಲ್ಲ, ಐನೂರು ರೂಪಾಯಿಂದ ಹಿಡಿದು ಲಕ್ಷ ಎರಡು ಲಕ್ಷ ಮೂರು ಲಕ್ಷದವರೆಗೂ ಇದೆ. ನಿಮ್ ಕೈಲಿ ಎಷ್ಟಾದ ಅಷ್ಟು ಒಂದು ದಿನದ ಫೀಡಿಂಗ್ ಇರ್ಬೋದು ಅಥವಾ ಒಂದು ತಿಂಗಳ ಫೀಡಿಂಗ್ ಇರ್ಬೋದು, ನೀವು ಅಡಾಪ್ಟ್ ಮಾಡ್ಕೊಳ್ಬಹುದು. ಅಂತವ್ರಿಗೆ ನಾವು ಆಧಾರದ ಸ್ವಾಗತವನ್ನು ಬಯಸ್ತಾ ಇದೀವಿ ಅನ್ನುವಂತ ಮಾತನ್ನು ಕೂಡ ಅಷ್ಟೇ ಬನ್ನೇರುಘಟ್ಟ ಉದ್ಯಾನವನದ ಆ ಸಹಾಯಕ ನಿರ್ದೇಶಕರು ಹೇಳ್ತಿರುವಂತಹದ್ದು. Harish.
Thank you so much Manju, ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದೆ.